ಮುಡಾ ಹಗರಣದ ಬಗ್ಗೆ ಕೋಟಾ ಶ್ರೀನಿವಾಸ ಪೂಜಾರಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ರಾಜ್ಯ ಆಳುತ್ತಿರುವ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಪವಾದದ ಸರಮಾಲೆ ಇದೆ. ಸರ್ಕಾರವೇ ಆತಂಕದ ಸ್ಥಿತಿಯಲ್ಲಿದೆ. ಯಡಿಯೂರಪ್ಪನವರ ಮೇಲೆ ಈ ಹಿಂದೆ ಇದೇ ಆರೋಪ ಬಂದಾಗ ತಮ್ಮ ಮಗನಿಗೆ ಮಂಜೂರು ಮಾಡಿದ ಭೂಮಿಯನ್ನ ವಾಪಸ್ ಕೊಟ್ಟಿದ್ರು. ಆಗ ಸಿದ್ದರಾಮಯ್ಯ ಅವರು ಯಡಿಯೂರಪ್ಪ ಭೂಮಿ ವಾಪಸ್ ನೀಡಿದ್ದೇ ಹಗರಣಕ್ಕೆ ಆಧಾರ ಎಂದಿದ್ರು. ಅಂದು ಅವರೇ ಹೇಳಿದ ಹೇಳಿಕೆಯ ತುಣುಕುಗಳಿವೆ ಎಂದ್ರು.
ಸಹಜವಾಗಿಯೇ ಇವತ್ತು ರಾಜ್ಯ ಆಳುತ್ತಿರುವಂಥ ಕಾಂಗ್ರೆಸ್ ಸರ್ಕಾರ ಅಪಾರವಾದಂಥ ಅಪಾದನೆಗಳ ಸರಮಾಲೆಯನ್ನು ಹೊತ್ತಿದೆ. ನನಗನ್ಸುತ್ತೆ ಸರ್ಕಾರವೇ ಒಂದು ರೀತಿಯಲ್ಲಿ ಆತಂಕದ ಸ್ಥಿತಿಯಲ್ಲಿದೆ ಅನ್ನುವಂಥ ಒಂದು ಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತಾ ಇದೆ. ಸಹಜವಾಗಿ ಇದು ಪರಿಣಾಮ ಬೀರಿದರೆ ನಮ್ಮ ವಿರೋಧ ಪಕ್ಷಕ್ಕೆ ಪರಿಣಾಮ ಬೀರ್ಬೋದು, ನಮಗೆ ತೊಂದರೆ ಆಗೋದಿಲ್ಲ. ನಾವು ಹೇಳಿದ್ದು ಇಷ್ಟೇ ಅವರಿಗೆ, ಪ್ರಜಾಪ್ರಭುತ್ವದಲ್ಲಿ ಅಧಿಕಾರದ ಸೂತ್ರ ಹಿಡಿದಿರುವಂಥ ಯಾರೇ ಮುಖ್ಯಮಂತ್ರಿಗಳು ಮೂಡವೂ ಸೇರಿದಂತೆ ಭೂ ಹಗರಣ ಆದರೆ ಅದು ಅಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದರೂ ಕೂಡ ಅವರ ಮನೆಯವರಿಗೆ ಮಂಜೂರಾಗಿರುವಂಥ ಮೂಡ ಭೂಮಿಯನ್ನು ಅವರೇ ವಾಪಸ್ ಮಾಡಿದ ಹಿನ್ನೆಲೆಯಲ್ಲಿ ತರ್ಕ ಏನು ಅಂದರೆ, ಹಿಂದೆ ಯಡಿಯೂರಪ್ಪನವರು 2011ರಲ್ಲಿ ಅವರ ಮಗನಿಗೆ ಭೂಮಿಯನ್ನು ಕೊಟ್ಟಾಗ ವಿವಾದಗಳಾಯಿತು. ಯಡಿಯೂರಪ್ಪನವರು ತಮ್ಮ ಮಗನಿಗೆ ಮಾಡುವಂಥ ಭೂಮಿಯನ್ನು ಮಂಜೂರು ಮಾಡಿದ್ದನ್ನು ಸರ್ಕಾರಕ್ಕೆ ವಾಪಸ್ ಮಾಡ್ತಾರೆ. ಆಗ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿ ಹೇಳಿರುವಂಥ ಮಾತುಗಳ ತುಣುಕುಗಳನ್ನು ನೀವು ನೋಡಿದರೆ ಅವ್ರು ಏನು ಹೇಳಿದರು ಅಂದರೆ, ಭೂಮಿ ವಾಪಸ್ ಕೊಟ್ಟದ್ದೇ ತಪ್ಪು ಮಾಡಿದ್ದಕ್ಕೆ ಒಂದು ಆಧಾರ ಅಲ್ವಾ ಅಂತ. ಆ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ ಅವತ್ತಿನ ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕು ಅನ್ನುವ ಒತ್ತಾಯವನ್ನು ಸಿದ್ದರಾಮಯ್ಯನವರು ಮಾಡಿರುವಂಥ ವಿಡಿಯೋ ತುಣುಕುಗಳು ಇವತ್ತು ನಮಗೆಲ್ಲರಿಗೂ ನೋಡಲಿಕ್ಕೆ ಲಭ್ಯ ಇದೆ. ಅದೇ ನ್ಯಾಯವನ್ನು ಸಿದ್ದರಾಮಯ್ಯನವರು ಒಪ್ಪಿದರೆ ಸಹಜವಾಗಿ ಅವರು ಪದತ್ಯಾಗ ಮಾಡಬೇಕಾಗ್ತದೆ. ಅದನ್ನು ಬಿಟ್ಟು ಆತ್ಮಸಾಕ್ಷಿ ಅನ್ನುವಂಥ ಮತ್ತೊಂದು ನ್ಯಾಯಕ್ಕೆ ಅವರು ಇಂಬು ಕೊಟ್ಟರೆ ಮೂಲ ನ್ಯಾಯಕ್ಕೆ ಏನು ಅನ್ನೋದಕ್ಕೆ ಉತ್ತರ ಕೊಡಬೇಕಾದ ಜವಾಬ್ದಾರಿ.